ಸುಗಂಧರಾಜ ಮುಗ್ಬಿಟ್ಟೈತೆ, ಕಾಣಿಸ್ತೈತಾ? ಮುಗ್ಬಿಟ್ಟೈತೆ ನೋಡಿ ಸುಗಂಧರಾಜ. ಇದು ಆಲ್ರೆಡಿ ಎರಡು ಮುಗ್ಬಿಟ್ಟೈತಿ ಮಳ್ಳೆ ಗಿಡ. ನನ್ನ ಮಗ ಹೊಸ್ದಾಗಿ ಒಂದು ನಿಂಬೆ ಗಿಡ ಹಾಕೋನು ನೋಡಿ. ಏನಾರ ಒಂದೊಂದು ತಂದು ಹಾಕ್ತಾನೇ ಇರ್ತಾರೆ. ಇಲ್ಲಿಂದ ವೀಡಿಯೋ ಸ್ಟಾರ್ಟ್ ಮಾಡ್ತಾಯಿದ್ದೀನಿ, ಬನ್ನಿ ಏನೇನಾಯ್ತದೆ ಇವತ್ತೆಲ್ಲ ನೋಡುವ. ಹಾಯ್ ನೋಡಿ, ಇವತ್ತು ತಿರ್ಣಿ ಕಾಳು ಬಿಡಿಸ್ತಾ ಇದ್ವಿ. ಅಲ್ಲಿಂದ ಬಿಡಿಸಿದ್ದೀವಿ ನೋಡಿ, ದನ ಇವಲ್ಲ ಅಲ್ಲಿಂದ ಬಿಡಿಸ್ತಾ ಇದ್ದೀವಿ. ಇನ್ನೂ ಇಷ್ಟೈತೆ. ಈ ಹೊಲ ತೋರ್ಸೇ ಇಲ್ಲ ಅಲ್ವಾ ನಾನು ಅವ್ರಿಗೆ, ವೀಡಿಯೋ ಮಾಡೇ ಇಲ್ಲ ಈ ಹೊಲನ. ಹಾಂ, ರಾಗಿ ಹೊಲ, ರಾಗಿ ಹೊಲದ್ದು ವೀಡಿಯೋ ಮಾಡಿದ್ನಲ್ಲ ಅದು ಇದು ನೋಡಿ. ಇದು ಪೈಪ್ ಲೈನ್ ಇನ್ನೂ ಒಂದೂ ಖಾಲಿ ಮಾಡಿಲ್ಲ, ಒಂದು ವರ್ಷದ ಮೇಲೆ ಆಯಿತು, ಒಂದು ಖಾಲಿ ಆಗಿಲ್ಲ, ಇನ್ನೂ ಹಂಗೆ. ಇವತ್ತು ತಿರ್ಣಿ ಗಿಡ ಕುಯ್ತಾ ಇದ್ದೀವಿ. ಈ ಮಳೆ ಕೀಳಕ್ಕೂ ಬಿಡ್ತಾ ಇಲ್ಲ ನೋಡಿ, ಕಿತ್ತಿ ಗುಡ್ಡಿ ಹಾಕಿದ್ದೀವಿ.
ಅಲ್ಲಿ ಸಿಕ್ಕಣ ಕಾಂಗ್ರೆಸ್ ಗಿಡದಲ್ಲಿ ಹಾಕೊಂಡು.
ಇನ್ನು ಈಗ ಕಿತ್ತೋದ್ರೆ ನಾವು ರಾಗಿ ಹಾಕೋಕ್ಕೆ ಬರೋದು ಇಲ್ಲಿಗೆ ಅಲ್ವಾ? ಈ ಥರ ಕಾಯಿ ಬಿಡ್ಸ್ಕೊಬೇಕಾಯಿತು ತಳ್ಳ, ಆದರೆ ತಳ್ಳು ಬಿಡಿಸ್ತಲ್ಲ, ಮಳೆ ಬಿಡ್ಸೋಕೆ ಬಿಡ್ತಲ್ಲ ಅಂದ್ಬಿಟ್ಟು ಗಿಡನೇ ಕಿತ್ಕೊತಾ ಇದೀವಿ. ಮನೆ ಹತ್ರ ಕಿತ್ಕೊಂಡು ಬಿಡ್ಸ್ಕೊಳ್ಳೋದು. ಯಾರೆಲ್ಲ ಹೊಸ್ದಾಗಿ ವೀಡಿಯೋ ನೋಡ್ತಾ ಇದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನನ್ನ ವೀಡಿಯೋ ಪೂರ್ತಿಯಾಗಿ ನೋಡಿ. ನನ್ನ ವೀಡಿಯೋ ಪೂರ್ತಿಯಾಗಿ ನೋಡ್ತಾ ಇರೋರಿಗೆ, ಸಪೋರ್ಟ್ ಮಾಡ್ತಾ ಇರೋರಿಗೆ thank you so much. ಗಾಳಿ ಕೊಡ್ತಾ, ಸಿಕ್ಕಾಪಟ್ಟೆ ಗಾಳಿ ಕೊಡ್ತಾ. ಹಂಗೆ ಹೋಗೋದಾ? ಹಾಂ, ಏನು ಸಿಕ್ಕಾಪಟ್ಟೆ ತ್ಯಾವ ಇಲ್ಲಿ?
ನೀರು.
ನಡಿ ಅಲ್ಲಿಂದ.
ಈ ಸೊಪ್ಪು ಸಪ್ರೇಟ್ ಹಾಕಿರ ದನಿ ಸೀಮೆ ಸಿಗಾಕನ ಕಳ್ಬಿಡ್ತಾನೆ ಎಲ್ಲ.
ಕಿತ್ತಾಯಿತು ಕೊನೆಗೂ. ಹೋಯ್ತಾ ಇದ್ದೀವಿ ಈಗ ಮಂದಕ್ಕೆ. ಅವರು hettina gadi ತುಂಬ್ಕೊ ಬರೋಕ್ಕೆ ಅಲ್ಲೇ ಅವ್ರೆ ತುಂಬ್ಕೊಬರ್ತಾರೆ. ನಾನು ಇವಾಗ ಮನೆಗೆ ಹೊರಟೆ. ಹಸಿಗೆ ತಿಂಡಿ ಮಡಗಬೇಕು, ಟೈಮ್ ಆಗೋಯ್ತು. ಆಲೆ ಕಾಲು ಗಂಟೆ ಜಾಸ್ತಿ ಆಗೋಯ್ತು ಹಸಿಗೆ ತಿಂಡಿ ಮಡಗಕ್ಕೆ. ಕುಡ್ಲು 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 ತಂದಿದ್ದೆ ಕುಯ್ಯೋಣ ಅಂತ. ಕುಯ್ಯಂಗೇನಿಲ್ಲ, ಹಾಗೆ ಕೈಲೇ ಕಿತ್ತಾಕ್ಬಿಟ್ಟು. ತ್ಯಾವ ಇತ್ತಲ್ಲ, ಮಳೆ ಊದಿತ್ತು ನಿನ್ನೆ. ಆಯಿತು, ಈ ಭಾನುವಾರದ ಕೆಲಸ ಮುಗೀತು. ನೋಡಿ, ಇದು ಸೊಪ್ಪು ಕಿತ್ಕೊಂಡಿದ್ನ ಸಂತೆಯಲ್ಲಿ ಮಾರ್ತಾರೆ, ಹಳ್ಳಹಳ್ಳಿ ಮೇಲೂ ಮಾರ್ತಾರೆ ಇದನ್ನ. ಜೋಳದೊಳಗಿರೋ ಸೊಪ್ಪು ನೋಡಿ, ಇದು ಸೊಪ್ಪು ದುಡ್ಡು ಕೊಟ್ಟು ತಿಂತಾರೆ ಬೆಂಗಳೂರು ಕಡೆ. ನಮ್ಮ ಕಡೆ ನೋಡಿ ಇಲ್ಲಿ ಕೊಳಿತಾ ಐತೆ. ಈ ಹೊಲ್ತವಿಂದ ನಮ್ಮ ಮನೆ ಹತ್ರನೇ ನಡ್ಕೊಂಡು ಹೋಗ್ತಾ ಇದ್ದೀನಿ. ಅವ್ರು ಎತ್ತಿನ ಗಾಡೀಲಿ ಬರ್ತಾರೆ. ನನ್ನ ವೀಡಿಯೋಸ್ ನೋಡಿ ತುಂಬ ಸಪೋರ್ಟ್ ಮಾಡ್ತಾಯಿದ್ದೀರಾ, ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ಕಮೆಂಟಲ್ಲಿ ತಿಳಿಸಿ ವಿಡಿಯೋ ಚೆನ್ನಾಗೈತೆ ಇಲ್ಲ ಅಂದರೆ ಚೆನ್ನಾಗಿಲ್ಲ ಅಂತ. ನಾನು ಎಲ್ಲ ಥರ ವೀಡಿಯೋ ಮಾಡೋಕ್ಕೆ ಟ್ರೈ ಮಾಡ್ತಾ ಇದ್ದೀನಿ. ಈ ದಾರೀಲಿ ಹೋಗೋಷ್ಟೊತ್ತಿಗೆ ಹತ್ರಕ್ಕೆ ಬಂದೆ, ಸುಸ್ತಾಯಿತು. ಒಂದು ಚೊಂಬು ನೀರು ಕುಡಿದೆ. ಈಗ ಹಸಿಗೆ ತಿಂಡಿ ಮಡಗಬೇಕು. ಮನ್ಗವೆ, ಎರಡು ಮನ್ಗವೆ. ಹಸಿಗೆ ತಿಂಡಿ ಮಡಗಬೇಕು. ತಿಂಡಿ ಮಡಗ್ತೀನಿ ಹಸ್ಕೊಳಗೆ, ಆಮೇಲೆ ಸಿಗ್ತೀನಿ. ಬಾಯ್. ನೋಡಿ, ಇಲ್ಲಿಗೆ ತಂದು ಈಗ ಬಿಡಿಸ್ತಾ ಇದ್ದೀವಿ. ತಳ್ಳು ಮತ್ತು ಕಾಯಿ ಎಲ್ಲ ಸಪ್ರೇಟ್ ಸಪ್ರೇಟ್ ಬಿಡ್ಸ್ಕೊತಾ ಇದ್ದೀನಿ. ಹಸಿ ಕಾಯಿ ಉಪ್ಸಾರಿಗೆ ಬಸ್ಸಾರಿಗೆಲ್ಲ ಆಯ್ತದೆ. ತಳ್ಳು ಬಿಡ್ಸ್ಕೊತಾ ಇದ್ದೀನಿ. ಸೊಪ್ಪು ಮನೆ ಹತ್ರಕ್ಕೆ ತಂದವ್ರೆ ಎತ್ತಿನ ಗಾಡೀಲಿ ಬಿಡಿಸ್ತಾ ಇದ್ದೀನಿ ಇವಾಗ. ಏನು ಆಷಾಢದ ಗಾಳಿ ಪಡ್ತಾ ನೋಡಿ, ಏನು ಸಖತ್ತು ಬೀಸ್ತದೆ. ಆಚೆ ಕಡೆ ಕುಂತ್ಕೊಳಕ್ಕಾಗಲ್ಲ, ಸಿಕ್ಕಾಪಟ್ಟೆ ಬೀಸ್ತಾ ಇದೆ.
ಇದೇ ನಮ್ಮ ಮನೆ ಇಷ್ಟೇ. ತೋರಿಸಿದ್ದೀನಿ ಆಲೇ ಆಲ್ರೆಡಿ ವಿಡಿಯೋ ಮಾಡಿ, ನೋಡಿಲ್ಲ ಅನ್ನೋರು ಹೋಗಿ ನೋಡ್ಕೊಬನ್ನಿ ನನ್ನ ವಿಡಿಯೋನ, ಮನೆ ಎಷ್ಟೈತೆ ಅಂತ. ದನಿ ಮನೆ ವಿಡಿಯೋ, ಮನೆ ವಿಡಿಯೋ ಎಲ್ಲ ಮಾಡಿದ್ದೀನಿ.
ಫ್ರೆಂಡ್ ನಾನು ಮುರಳಿ. ಹಾಯ್.
ನೋಡಿ, ನಮ್ಮ ಅಲ್ಗಿಂಜ ಬಂದ, ಆಮೇಲೆ ನನ್ನ ತಂಗಿ ಮಗ ಬಂದ ನೋಡಿ.
ಹೇಗಿದ್ದೀರೆಲ್ಲರೂ?
ಹಾಂ
ಇವರು
ನೋಡಿ, ಎತ್ತಿನ ಗಾಡೀಲಿ ನನ್ನ ಮಗ ಮತ್ತು ನನ್ನ ಮಗಳು ಇಬ್ಬರೂ ಬರ್ತಾವ್ರೆ. ನಮ್ಮ ಕಡೆ ತಿರ್ಣಿಕಾಯಿ ಅಂತೀವಿ, ನಿಮ್ಮ ಕಡೆ ತಗ್ಣಿಕಾಳು ಅನ್ಬೋದು. ಅದನ್ನು ತುಂಬ್ಕೊಂಡು,
ಅಲಸಂಡೆ ಕಾಳು.
ಅಳಸುಂಡೆ ಕಾಳು ಅದನ್ನು ತುಂಬ್ಕೊಂಡು ನನ್ನ ಮಗಳು ಹೊಲ್ತವಿಂದ ಬರ್ತಾವಳೆ. ಗಂಡಸಾಗಿ ಇವನು ಓಡಿಸ್ಬೇಕು ಗಾಡಿನ, ಆದರೆ ಅವಳು ಓಡಿಸ್ತಾವಳೆ, ಇವನು ಮೇಲೆ ಕೂತವನೆ. ಆಲ್ರೆಡಿ ಸಂಜೆ ಆಯಿತು, ಹಾಲೆಲ್ಲ ಹಾಕ್ಬಿಟ್ಟು ಬಂದರು. ಈ ವಿಡಿಯೋ ಇಲ್ಲಿಗೆ ಸ್ಟಾಪ್ ಮಾಡ್ತಾಯಿದ್ದೀನಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಎಲ್ಲರಿಗೂ ಬಾಯ್. ನೋಡಿ, ಹಸುಗಳೆಲ್ಲ ಮನ್ಗವೆ, ಎಲ್ಲ ಹಾಲು ಕರ್ದು ಹಾಲೇ ಆಚೆ ಕಡೆ ಕಟ್ಟಾಕಿ ಹಾಲು ಹಾಕ್ಬಿಟ್ಟು ಬಂದು ಎಲ್ಲ ಆಯಿತು. ಈಗ ಅಡುಗೆ ಮಾಡಬೇಕು. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಬಾಯ್ ಬಾಯ್.